ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಆಗಸ್ಟ್ ಒಂಬತ್ತನೇ ತಾರೀಕು ನಾಗರ ಪಂಚಮಿಯ ಬಗ್ಗೆ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚ್ಕೋತಿದ್ದೀನಿ. ಹಿಂದೂ ಧರ್ಮದಲ್ಲಿ ನಾಗರ ಪೂಜೆ ಅಥವಾ ನಾಗದೇವರ ಆರಾಧನೆ ಬಹಳ ವಿಶೇಷವಾದಂತಹ ಮಹತ್ವವಿದೆ. ಹಾಗೆ ಶ್ರಾವಣ ತಿಂಗಳ ಶುಕ್ಲ ಪಕ್ಷದ ಐದನೇ ದಿನ ಅಂದರೆ ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಗಸ್ಟ್ ಒಂಬತ್ತನೆಯ ತಾರೀಕು ನಾಗರ ಪಂಚಮಿಯನ್ನು ಆಚರಿಸುತ್ತಿದ್ದೇವೆ. ಕೆಲವೊಂದು ಕಡೆ ಮೊದಲು ನಾಗರ ಚೌತಿಯ ಆರಾಧನೆಯನ್ನು ಮಾಡ್ತಾರೆ. ಅಂದರೆ ಶ್ರಾವಣ ತಿಂಗಳು ಶುಕ್ಲ ಪಕ್ಷದ ನಾಲ್ಕನೇ ದಿನದಂದು ಚೌತಿಯನ್ನು ಆಚರಣೆ ಮಾಡಿ ನಂತರ ಐದನೇ ದಿನ ಅಂದರೆ ಪಂಚಮಿ ತಿಥಿಯಂದು ನಾಗರ ಪಂಚಮಿಯನ್ನು ಆಚರಣೆ ಮಾಡಲಾಗುತ್ತೆ. ನಾಗರ ಚೌತಿಯಂದು ನಾಗದೇವರಿಗೆ ತನಿ ಎರೆಯುವುದು ಅಂತ ಹೇಳಿ ಆಚರಣೆ ಮಾಡ್ತಾರೆ. ಇದನ್ನು ಬಹಳ ಕಟ್ಟುನಿಟ್ಟಾಗಿ ಮಡಿಯಿಂದ ಮಾಡಬೇಕು. ನಾಗರ ಪಂಚಮಿಯನ್ನು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಯಾರು ಬೇಕಾದರೂ ಪೂಜೆ ಮಾಡಿ ನಾಗದೇವರ ಕೃಪೆಗೆ ಪಾತ್ರರಾಗಬಹುದು. ಯಾವುದೇ ಸರ್ಪದೋಷ, ನಾಗದೋಷಗಳಿದ್ದರೆ ಹಾಗೂ ಚರ್ಮ ವ್ಯಾಧಿಗಳಿದ್ದರೆ, ಮದುವೆಗೆ ವಿಳಂಬವಾಗುತ್ತಿದ್ದರೆ, ಮಕ್ಕಳಾಗದಿದ್ದರೆ ಕೂಡ ಈ ಪೂಜೆಯನ್ನು ಮಾಡಿ ದೋಷ ಪರಿಹಾರ ಮಾಡಿಕೊಳ್ತಾರೆ. ಮೊದಲು ಈ ಭೂಮಿ ಮೇಲೆ ಇದ್ದವರು ನಾಗಗಳೇ. ಅಂದರೆ ಮೊದಲು ಭೂಮಿಯ ಮೇಲೆ ನಾಗರುಗಳ ಅಸ್ತಿತ್ವದಲ್ಲಿ ಇತ್ತಂತೆ. ಹಾಗಾಗಿ ನಾಗದೇವರ ಆರಾಧನೆ ಮಾಡೋದ್ರಿಂದ ಹಣಕಾಸು ವ್ಯವಹಾರ ಆಗಿರಬಹುದು ಅಥವಾ ಮದುವೆ ಮಾಡೋಕ್ಕೂ ಮುಂಚೆ ಮೊದಲು ಅವರ ಆಶೀರ್ವಾದ ಪಡೆಯಬೇಕಂತೆ. ಹಾಗೆ ಭೂಮಿಯ ವಿಚಾರದಲ್ಲೇ ಆಗಿರಬಹುದು. ಭೂಮಿಯ ವಿಚಾರ ಅಂದರೆ ನಿಮಗೆಲ್ಲ ಗೊತ್ತು, ಕುಜನಿಗೆ ಸಂಬಂಧಪಟ್ಟಿದ್ದು ಅಂತ. ಹಾಗಾಗಿ ಕುಜ ಅಂದರೆ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ ಅಂದರೆ ನಾಗದೇವರು. ಹಾಗಾಗಿ ನಮ್ಮ ಜೀವನದಲ್ಲಿ ನೆಮ್ಮದಿ, ಶಾಂತಿ ನೆಲೆಸಬೇಕೆಂದರೆ ನಾಗದೇವತೆಗಳ ಆಶೀರ್ವಾದವೂ ಕೂಡ ನಮಗೆ ಬೇಕಾಗುತ್ತೆ. ಹಾಗಾಗಿ ನಾಗರ ಪಂಚಮಿಯ ಪೂರ್ತಿ ವಿವರ ತಿಳಿದುಕೊಂಡು ಸರಳವಾಗಿ ಬಹಳ ನಿಷ್ಠೆಯಿಂದ ಮಡಿಯಿಂದ ಯಾವ ರೀತಿ ಆಚರಿಸಬಹುದು ಅನ್ನೋದರ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ. ಯಾರು ನಾಗರ ಪಂಚಮಿಯನ್ನು ಮಾಡಬೇಕು ಅಂದ್ಕೊಂಡಿದ್ದೀರೋ ಅವ್ರಿಗೆ ಕೂಡ ಈ ವಿಡಿಯೋ ಶೇರ್ ಮಾಡಿ. ಹಾಗಾದರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ಶ್ರಾವಣ ಮಾಸ ಅಂದರೆ ಶಿವನಿಗೆ ಪ್ರಿಯವಾದ ಮತ್ತು ಪವಿತ್ರವಾದ ಮಾಸ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಶಿವನೊಂದಿಗೆ ನಾಗದೇವತೆಗಳನ್ನು ಕೂಡ ಆರಾಧನೆಯನ್ನು ಮಾಡುವಂತಹ ಮಾಸ ಅಂತಲೇ ಹೇಳಬಹುದು. ನಾಗಪಂಚಮಿಯಂದು ಮುಖ್ಯವಾಗಿ ಎಂಟು ನಾಗದೇವತೆಗಳನ್ನು ಪೂಜಿಸಲಾಗುತ್ತೆ. ಅವುಗಳು ಯಾವೆಂದರೆ ವಾಸುಕಿ, ಐರಾವತ, ಮಣಿಭದ್ರ, ಕಾಳಿಯ, ಧನಂಜಯ, ತಕ್ಷಕ, ಕಾರ್ಕೋಟಾಕ್ಷ ಮತ್ತು ಧೃತರಾಷ್ಟ್ರ. ಇವುಗಳನ್ನು ಪೂಜಿಸೋದ್ರಿಂದ ಶುಭ ಫಲಗಳು ಲಭಿಸುತ್ತವೆ. ಮಾತ್ರವಲ್ಲದೆ ಹಾವಿನ ಭಯದಿಂದಲೂ ಮುಕ್ತಿ ಸಿಗುತ್ತೆ. ಯಾವುದೇ ಒಂದು ನಾಗರ ದೋಷಗಳಿದ್ರೂ ಸಹ ಪರಿಹಾರ ಆಗುತ್ತೆ. ನಾಗರ ಪಂಚಮಿ ತಿಥಿ ಪ್ರಾರಂಭವಾಗೋದು ಆಗಸ್ಟ್ ಒಂಬತ್ತನೇ ತಾರೀಕು, ಅಂದರೆ ಮಧ್ಯರಾತ್ರಿ ಹನ್ನೆರಡು ಮೂವತ್ತೇಳಕ್ಕೆ ಪ್ರಾರಂಭವಾಗುತ್ತೆ.
ಹಾಗೆ ಮುಕ್ತಾಯ ಆಗೋದು ಆಗಸ್ಟ್ ಹತ್ತನೇ ತಾರೀಕು ಬೆಳಗಿನ ಜಾವ ಮೂರು ಹದಿನಾಲ್ಕಕ್ಕೆ ಮುಕ್ತಾಯಗೊಳ್ಳುತ್ತೆ. ಸಾಧ್ಯವಾದಷ್ಟು ನೀವು ಬೆಳಗಿನ ಜಾವನೇ ನಾಗಪೂಜೆಗಳನ್ನು ಮಾಡಿದರೆ ಶ್ರೇಷ್ಠ. ಹಾಗೆ ಈ ಬಾರಿ ಅತ್ಯಂತ ಶುಭವಾದ ಮುಹೂರ್ತ ಅಂದರೆ ಬೆಳಗ್ಗೆ ಆರು ಒಂದು ನಿಮಿಷದಿಂದ ಎಂಟು ಮೂವತ್ತೇಳು ನಿಮಿಷದವರೆಗೂ ನಾಗರ ಪೂಜೆ ಮಾಡಲು ಅತ್ಯಂತ ಶುಭವಾದಂತಹ ಮುಹೂರ್ತ. ಹಾಗಾಗಿ ಈ ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ನಾಗರ ಪೂಜೆಗೆ ಬಹಳಷ್ಟು ಮಹತ್ವವಿದೆ. ಮಡಿಯಿಂದ ಕಟ್ಟುನಿಟ್ಟಾಗಿ ಪೂಜೆಯನ್ನು ಮಾಡಿಕೊಳ್ಬೇಕು. ಇಲ್ಲದಿದ್ದರೆ ಪೂಜೆಯ ಫಲಕ್ಕಿಂತ ದೋಷವೇ ನಮ್ಮನ್ನು ಕಾಡುತ್ತೆ. ಹಾಗಾಗಿ ನಾವು ನಾಗರ ಪಂಚಮಿಯ ದಿನದಂದು ಈ ಎಲ್ಲ ನಿಯಮಗಳನ್ನು ಪಾಲನೆ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಮಡಿ ಬಟ್ಟೆಯನ್ನುಟ್ಟು ದೇವರ ಪೂಜೆಯನ್ನು ಮಾಡಿಕೊಳ್ಬೇಕು. ಹಾಗೆ ಮನೆಯಲ್ಲಿ ಮಾಂಸಾಹಾರ ಸೇವನೆ ಮಾಡಿದರೆ ಮನೆಯಲ್ಲೆಲ್ಲ ಗಂಜಲ ಪ್ರೋಕ್ಷಣೆಯನ್ನು ಮಾಡಿ ಮನೆಯನ್ನೆಲ್ಲ ಶುಭ್ರ ಮಾಡಿಕೊಂಡು ದೇವರಿಗೆ ಪೂಜೆಯನ್ನು ಮಾಡಿಕೊಳ್ಬೇಕಾಗುತ್ತೆ. ಹಾಗೆ ನಾಗರ ಪಂಚಮಿಯ ದಿನದಂದು ನೀವು ನಾವು ತೊಗರಿಬೇಳೆಯನ್ನಾಗಲಿ ಅಥವಾ ಪಡವಲಕಾಯಿಯನ್ನಾಗಲಿ ಮನೆಯಲ್ಲಿ ಬೇಯಿಸುವ ಹಾಗೆಯೇ ಇಲ್ಲ. ಯಾಕೆಂದರೆ ನಾಗಪ್ಪನ ಕಣ್ಣು ಅಂತ ಬೇಳೆಯನ್ನು ಹೇಳಲಾಗುತ್ತೆ. ಪಡವಲಕಾಯಿಯನ್ನು ನಾಗಪ್ಪನಿಗೆ ಹೋಲಿಸಲಾಗುತ್ತೆ. ಹಾಗಾಗಿ ಇವೆರಡೂ ಕೂಡ ನೀವು ಬಳಸಬಾರದು. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವ ಆಹಾರವನ್ನು ಸೇವಿಸಲೇಬಾರದು. ನಾಗರ ಪಂಚಮಿ ದಿನ ನಾವು ದೇವರಿಗೆ ಪೂಜೆ ಮಾಡೋದಿದ್ರೆ ಈ ಎರಡೂ ವಸ್ತುಗಳನ್ನು ಆಹಾರದಲ್ಲಿ ತಪ್ಪಿಸಬೇಕು. ಹಾಗೆ ಅಂದು ಬಾಣಲೆಯಲ್ಲಿ ಕರಿದ ಪದಾರ್ಥಗಳನ್ನು ಮಾಡಲೇಬಾರದು. ಹಂಚು ಅಂದರೆ ತವಾದಿಂದ ಏನನ್ನೂ ಸಹ ಮಾಡಬಾರದು. ಆವತ್ತಿನ ದಿನ ಯಾರು ಯಾವ ಕಾರಣಕ್ಕೂ ಮಾಂಸಾಹಾರವನ್ನು ಉಪಯೋಗ ಮಾಡಲೇಬಾರದು. ಮತ್ತು ಆವತ್ತಿನ ದಿನ ನಾಗದೇವತೆಯರಿಗೆ ತನಿ ಎರೆಯುವಾಗ ಅಂದರೆ ಅಭಿಷೇಕ ಮಾಡುವ ಸಮಯದಲ್ಲಿ ಹಾಲು ಮತ್ತು ಮೊಸರು ಅಥವಾ ತುಪ್ಪ ಅಂಗಡಿಯಿಂದ ಪ್ಯಾಕೆಟ್ಗಳಲ್ಲಿ ತಂದು ಪ್ಯಾಕೆಟ್ ಸಮೇತ ಉಪಯೋಗ ಮಾಡಬಾರದು. ಅದರ ಬದಲು ಮನೆಯಲ್ಲಿರುವ ಗ್ಲಾಸ್ ಅಥವಾ ಬಾಕ್ಸ್ನಲ್ಲಿ ಹಾಕಿಕೊಂಡು ಬನ್ನಿ, ಅಥವಾ ಅಲ್ಲೇ ಒಡೆದಿರ್ತಕ್ಕಂತಹ ತೆಂಗಿನಕಾಯಿ ಇದ್ದರೆ ಅದರಲ್ಲಿ ಹಾಕ್ಕೊಂಡು ಸಹ ತನಿ ಎರಿಬಹುದು. ನಾಗರ ಪಂಚಮಿಯ ಪುರಾಣದ ಕತೆ ಮತ್ತು ಅದರ ಮಹತ್ವ. ಯಾಕೆ ನಾವು ನಾಗರ ಪಂಚಮಿಯನ್ನು ಆಚರಣೆ ಮಾಡಬೇಕು, ಇದರ ಮಹತ್ವವೇನು ಅಂತ ತಿಳಿಯೋಣ. ನಾಗರ ಪಂಚಮಿಯ ಮೂಲವನ್ನು ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಬಹಳಷ್ಟು ನೋಡಬಹುದು. ಸೃಷ್ಟಿಕರ್ತನಾದಂತಹ ಬ್ರಹ್ಮನ ಮಗನಾದ ಕಶ್ಯಪನ ಮೂರನೇ ಹೆಂಡತಿಯಿಂದ ಈ ನಾಗರುಗಳು ಜನಿಸಿದರು ಎಂದು ಹೇಳಲಾಗುತ್ತಿದೆ. ಗ್ರಂಥಗಳಲ್ಲಿ ಮುಖ್ಯವಾಗಿ ಎಂಟು ಪ್ರಮುಖ ನಾಗಗಳನ್ನು ವಿವರಿಸಲಾಗುತ್ತಿದೆ. ಅದರಲ್ಲಿ ಒಬ್ಬ ದುಷ್ಟಕಾಳಿಯ. ಭಗವಾನ್ ವಿಷ್ಣುವಿನ ಅವತಾರವಾದಂತಹ ಕೃಷ್ಣನು ಪುಟ್ಟ ಬಾಲಕನಾಗಿದ್ದಾಗ ಅವನು ಕಾಳಿಯನನ್ನು ಸೋಲಿಸ್ತಾನೆ. ಹಾಗೆ ಅವನ ತಲೆಯ ಮೇಲೆ ನರ್ತನವನ್ನು ಮಾಡ್ತಾನೆ. ಅವನ ದುಷ್ಕೃತ್ಯಗಳನ್ನು ಕೊನೆಗೊಳಿಸ್ತಾನೆ. ಕೃಷ್ಣನು ಕಾಳಿಯನನ್ನು ಸೋಲಿಸಿದ ದಿನವನ್ನು ನಾಗಪಂಚಮಿ ಅಂತಾನೂ ಕೂಡ ಕರೆಯಲಾಗುತ್ತೆ.
ಇದು ಒಂದು ಕಡೆ ಪುರಾಣ ಆದರೆ ಮತ್ತೊಂದು ಪುರಾಣದ ಕತೆ ಏನು ಹೇಳುತ್ತೆ ಅಂದರೆ, ಸುಮಂತು ಮುನಿಯು ನಾಗಪಂಚಮಿಯ ಕಥೆಯನ್ನು ಶತಾನಿಕ ರಾಜನಿಗೆ ವಿವರಿಸಿದ್ದಾನೆ ಅಂತಲೇ ಹೇಳಲಾಗುತ್ತೆ. ಯಾರು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ನಾಗದೇವರನ್ನು ಹಸುವಿನ ಹಾಲಿನಿಂದ ಅಭಿಷೇಕವನ್ನು ಮಾಡಿ ಅವನ ಆರಾಧನೆಯನ್ನು ಮಾಡ್ತಾರೋ ಅವರ ಕುಟುಂಬಕ್ಕೆ ಹಾವಿನಿಂದ ಯಾವುದೇ ತೊಂದರೆಗಳು ಆಗುವುದಿಲ್ಲ. ಹಾಗೆ ನಾಗನಿಂದ ರಕ್ಷಣೆಯೂ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಯಾವುದೇ ಸರ್ಪದೋಷವಿದ್ದರೂ ಕೂಡ ಅದರಿಂದ ಪರಿಹಾರವನ್ನು ಕೂಡ ಅವರು ಪಡೆಯಬಹುದು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗುತ್ತೆ. ಹಾಗೆ ಮಹಾಭಾರತದಲ್ಲೂ ಕೂಡ ಜನಮೇಜಯನ ನಾಗಯಾಗದ ಕಥೆಯೂ ಕೂಡ ಇದೆಯಂತೆ. ಪುರಾಣದ ಪ್ರಕಾರ ಸಾಗರ ಮಂಥನದ ಸಮಯದಲ್ಲಿ ಸರ್ಪಗಳು ಅವರ ತಾಯಿಯ ಮಾತನ್ನು ಕೇಳಲಿಲ್ಲವಂತೆ. ಇದರಿಂದಾಗಿ ಅವು ಶಾಪಕ್ಕೆ ಒಳಗಾಗುತ್ತವೆಯಂತೆ. ಜನಮೇಜಯನ ಯಾಗದಲ್ಲಿ ಸರ್ಪಗಳು ಸುಟ್ಟು ಬೂದಿಯಾಗುತ್ತವೆ ಅಂತ ಹೇಳ್ತಾರಂತೆ. ಅದರ ನಂತರ ಮಹಾಭಾರತದ ಕಾಲದಲ್ಲಿ ಜನಮೇಜಯನ ಯಾಗದ ಸಮಯದಲ್ಲಿ ದೊಡ್ಡ ದೈತ್ಯಾಕಾರದ ಹಾವುಗಳು ಬೆಂಕಿಯಲ್ಲಿ ಬಿದ್ದು ಉರಿಯಲು ಪ್ರಾರಂಭಿಸುತ್ತವೆ. ಭಯಭೀತರಾದಂತಹ ಹಾವುಗಳು ಬ್ರಹ್ಮದೇವರನ್ನು ಆಶ್ರಯಿಸಿ ಅವನ ಸಹಾಯವನ್ನು ಕೇಳಲು ಹೋದಾಗ ಆಗ ಬ್ರಹ್ಮದೇವರು ಸರ್ಪವಂಶದಲ್ಲಿ ಮಹಾತ್ಮ ಜರತ್ಕಾರುವಿನ ಮಗ ನಾದಂತಹ ಆಸ್ತಿಕನು ಈ ಎಲ್ಲ ಸರ್ಪಗಳನ್ನು ರಕ್ಷಿಸುತ್ತಾನೆ ಅಂತ ಹೇಳ್ತಾರಂತೆ. ಹಾಗೆ ಬ್ರಹ್ಮದೇವರು ಈ ಎಲ್ಲ ಪರಿಹಾರವನ್ನು ಪಂಚಮಿ ತಿಥಿಯಂದೇ ಹೇಳ್ತಾರಂತೆ. ಅದೇ ಸಮಯದಲ್ಲಿ ಆಸ್ತಿಕ ಮುನಿಯು ಶ್ರಾವಣ ಮಾಸದ ಐದನೇ ದಿನದಂದೇ ಅಂದರೆ ಪಂಚಮಿಯ ದಿನದಂದೇ ಹಾಲನ್ನು ತಂದು ಸುರಿಯುವ ಮೂಲಕ ಯಾಗದಲ್ಲಿ ಉರಿಯುತ್ತಿರುವ ಹಾವುಗಳನ್ನು ರಕ್ಷಿಸ್ತಾನಂತೆ. ಅಂದಿನಿಂದ ಇಂದಿನವರೆಗೂ ನಾಗರ ಪಂಚಮಿಯ ದಿನದಂದು ಒಂದು ಪುರಾಣದ ಕಥೆಯ ಪ್ರಕಾರವಾಗಿ ಹಾಲನ್ನು ನಾಗನಿಗೆ ಸಮರ್ಪಣೆ ಮಾಡುವುದರ ಮೂಲಕ ಆಚರಣೆ ಮಾಡಲಾಗುತ್ತೆ. ಇನ್ನು ನಾಗರ ಪಂಚಮಿಯಂದು ನಾಗರ ಕಟ್ಟೆಗೆ ಹೋಗಿ ಪೂಜೆ ಮಾಡಬೇಕು ಅಂದರೆ ಅಗತ್ಯವಾಗಿ ನೈವೇದ್ಯಕ್ಕೆ ಹಿಂದಿನ ದಿನದ ರಾತ್ರಿಯಂದು ಕಡಲೆಕಾಳುಗಳನ್ನು ನೆನೆಸಿಟ್ಟುಕೊಳ್ಳಬೇಕು. ಅಕ್ಷತೆಯ ಬದಲಿಗೆ ಕಡಲೆಕಾಳುಗಳನ್ನು ನಾಗಪ್ಪನಿಗೆ ಹಾಕಬೇಕಾಗುತ್ತದೆ. ಹಾಗೆ ನಾಗಪ್ಪನಿಗೆ ತಂಬಿಟ್ಟು ಅಂದರೆ ಬಹಳ ಪ್ರೀತಿ. ಹಾಗಾಗಿ ತಂಬಿಟ್ಟಿನ ಆರತಿಯನ್ನಾದರೂ ಮಾಡಬಹುದು ಅಥವಾ ಕರಿ ಎಳ್ಳು ಹಾಕಿ ತಂಬಿಟ್ಟು ಮಾಡಿ ನೈವೇದ್ಯಕ್ಕೆ ಬೇಕಿದ್ದರೂ ಇಟ್ಟುಕೊಳ್ಳಬಹುದು. ಇದನ್ನು ಹಸಿಯಾಗೆ ಮಾಡಿಕೊಳ್ಳಬೇಕು. ಯಾವುದೇ ರೀತಿ ಹುರಿದ ತಂಬಿಟ್ಟನ್ನು ಮಾಡಿಕೊಳ್ಳಬಾರದು. ನಾಗಪ್ಪನಿಗೆ ಅರಿಶಿಣ ಅಂದರೆ ಬಹಳ ಇಷ್ಟ. ನೀವು ಅರಿಶಿಣದಲ್ಲಿಯೇ ನಾಗಪ್ಪನಿಗೆ ಗೆಜ್ಜೆ ವಸ್ತ್ರ ಮಾಡಿಕೊಳ್ಳಿ. ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ನಾಗಪ್ಪನಿಗೆ ರೆಡಿ ಮಾಡಿಕೊಳ್ಬೇಕು.
ನಂತರ ನಾಗ ನಾಗಚೌತಿಯಂದು ಕುಂಕುಮವನ್ನು ನಾಗದೇವರಿಗೆ ಅರ್ಪಿಸಬಾರದು. ಹಾಗಾಗಿ ಪಂಚಮಿಯಂದು ನಾಗದೇವರಿಗೆ ಅರಿಶಿಣ ಕುಂಕುಮ ಎರಡನ್ನು ಸಮರ್ಪಣೆ ಮಾಡಬಹುದು. ಮೊದಲು ನಾಗರ ಕಟ್ಟೆಗೆ ಅಥವಾ ಹುತ್ತಕ್ಕೆ ಹೋದರೆ ಮೊದಲು ನೀರಿನಿಂದ ನಾಗದೇವರನ್ನು ಶುದ್ಧ ಮಾಡಿಕೊಳ್ಳಬೇಕು. ನಂತರ ಹಾಲು, ಮೊಸರು, ತುಪ್ಪ ಅಭಿಷೇಕ ಮಾಡಬೇಕು. ನಂತರ ಪುನಃ ನೀರನ್ನು ಹಾಕಿ ಶುದ್ಧೋದಕ ಸ್ನಾನವನ್ನು ಮಾಡಬೇಕು. ನಂತರ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಿಕೊಳ್ಳಬೇಕು. ನಂತರ ಗಂಧ, ಅರಿಶಿಣ, ಕುಂಕುಮ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ನಂತರ ಹೂವು, ತಂಬಿಟ್ಟು, ಸೌತೆಕಾಯಿ, ಹಣ್ಣು ಕಾಯಿ ಬೇಕಿದ್ದರೂ ಇಡಬಹುದು. ನಂತರ ಧೂಪ, ದೀಪ, ಆರತಿ ಮಾಡಿ ದೇವರಿಗೆ ಗೊತ್ತಿರುವ ಮಂತ್ರಗಳನ್ನು ಹೇಳಬಹುದು. ಗೊತ್ತಿಲ್ಲದಿದ್ದರೆ ಈ ಮಂತ್ರವನ್ನು ಹೇಳುತ್ತಾ ಕಡಲೆಕಾಳುಗಳನ್ನು ಅಕ್ಷತೆಯ ಬದಲು ಸಮರ್ಪಣೆ ಮಾಡಿಕೊಳ್ಳಬೇಕು. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್. ಈ ಮಂತ್ರವನ್ನು ಇಪ್ಪತ್ತೇಳು ಬಾರಿ ಹೇಳಿದರೆ ಬಹಳ ಉತ್ತಮ. ನಿಮಗೆ ಆಗಿಲ್ಲ ಅಂದರೆ ಕನಿಷ್ಠ ಮೂರು ಬಾರಿ ಆದರೂ ಈ ಮಂತ್ರವನ್ನು ಹೇಳ್ತಾ, ನನ್ನ ಪೂಜೆಯಲ್ಲಿ ಏನಾದರೂ ತಿಳಿದೋ ತಿಳಿಯದೋ ತಪ್ಪನ್ನು ಮಾಡಿದರೆ ಕ್ಷಮಿಸು ಎಂದು ನಾಗದೇವರಲ್ಲಿ ಬೇಡಿಕೊಂಡು ಕಡೆಯಲ್ಲಿ ತಂಬಿಟ್ಟಿನ ಆರತಿಯನ್ನು ಮಾಡಿದರೆ ಬಹಳ ಶ್ರೇಷ್ಠ. ಆದರೆ ತಂಬಿಟ್ಟಿನ ಆರತಿಯನ್ನು ಮಾಡಿ. ಇನ್ನು ಕೆಲವರು ಮನೆಯಲ್ಲಿ ಇದೇ ಪದ್ಧತಿಯಲ್ಲಿ ಬೆಳ್ಳಿ ನಾಗರ ಅಥವಾ ತಾಮ್ರದ ನಾಗರವನ್ನು ಜಾತಕದಲ್ಲಿ ದೋಷ ಇರುವವರು ನಾನು ಹೇಳಿದ ರೀತಿಯಲ್ಲಿ ಮನೆಯಲ್ಲೇ ಮಾಡಿಕೊಳ್ಳಿ. ನಂತರ ನಾಗರ ಕಲ್ಲಿನ ಹತ್ತಿರ ಹೋಗಿ ಇಟ್ಟು ಬರಬೇಕು. ನಿಮ್ಮಲ್ಲಿ ಇಂತಹ ಪದ್ಧತಿ ಇದ್ದರೆ ಮಾತ್ರ ಮಾಡಿಕೊಳ್ಳಿ. ಹಾಗಾದರೆ ಪಂಚಮಿ ತಿಥಿಯಂದು ಪಂಚಮಿ ತಿಥಿಯ ಅಧಿಪತಿಯಾಗಿರುವಂತಹ ನಾಗದೇವರಿಗೆ ಈ ರೀತಿ ಸರಳವಾಗಿ ಪೂಜೆಯನ್ನು ಮಾಡಿಕೊಂಡು ದೇವರ ಹತ್ತಿರ ನೀವು ಬಯಸಿದಂತಹ ಫಲಗಳನ್ನು ದೊರಕಲಿ, ಹಾಗೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.